ನನ್ನ ಕೆಲವೊಂದು ಆಟೋಗಳಲ್ಲಿ ನನ್ನ ಪ್ಯಾಂಪ್ಲೆಟ್ ತುಂಬ ಹರಿದಾಡ್ತಾ ಇದೆ. ಲರ್ನ್ ಕನ್ನಡ ವಿತ್ ಆಟೋ ಕನ್ನಡಿಗ ಅಂತ ಒಂದು ಚಿಕ್ಕ ಕಾನ್ಸೆಪ್ಟ್ ಮಾಡಿದ್ದೀನಿ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ಪರಭಾಷಿಕರಿಗೆ ಕನ್ನಡ ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಇದನ್ನು ತುಂಬ ಜನ ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ವೇದಿಕೆ ಮೇಲೆ ಕರೆಸಿದ್ದೀರಾ. ನಾನು ಹೇಳೋದಿಷ್ಟೇ, ಆದಷ್ಟು ನಮ್ಮ ಚಾಲಕರು, ಎಲ್ಲ ಚಾಲಕರು ಒಂದ್ಸರಿ ಕೈ ಎತ್ತಿ ನೋಡೋಣ. ನೋಡಿ, ಇಷ್ಟೊಂದು ಜನ ಚಾಲಕರಿದ್ದೀವಿ. ಆದರೆ ಮೊನ್ನೆ ನನಗೆ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಕಮಿಷನರ್ ಅವರು ಕರೆದುಬಿಟ್ಟು ಒಂದು ಮಾತನ್ನು ಹೇಳಿದ್ರು, ನೀವು ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ, ತುಂಬ ಆಟೋ ಚಾಲಕರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಕೆಲವೊಂದು ಕಡೆ ಕೆಲವೊಂದು ಘಟನೆಗಳು, ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ, ಇದ್ರ ಬಗ್ಗೆನೂ ಸ್ವಲ್ಪ ಗಮನ ವಹಿಸಿ. ಸ್ಪೆಷಲಿ ಕೆಲವೊಂದು ಮೇನ್ ಮೇನ್ ಸ್ಟೇಷನ್ಗಳಲ್ಲಿ ಹೆಸರು ತಗೊಳ್ಳೋ ಆಗಿಲ್ಲ, ನಾನು ತೊಗೊಂಡ್ರೆ ಅವ್ರು ನನಗೆ ಆಮೇಲೆ ಬಿಡಲ್ಲ, ಒಬ್ಬನೇ ಸಿಕ್ಕಾಗ ಹಾಕೊಂಡು ಗುಂಬಿಡ್ತಾರೆ. ಸೊ ಏನಪ್ಪ ಅಂತಂದರೆ ನಮ್ಮ ಎಲ್ಲ ಚಾಲಕರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡೋರು ಇದ್ದಾರೆ, ನಿಯತ್ತಾಗಿ ಕೆಲಸ ಮಾಡೋರು ಇದ್ದಾರೆ. ಕೆಲವೊಂದು ಕಡೆ ಆಗುವಂಥ ಘಟನೆಗಳಿಂದಾಗಿ ನಮ್ಮ ಚಾಲಕರಿಗೆ ತುಂಬ ಕೆಟ್ಟ ಹೆಸರು ಬಂದಿದೆ. ನೋಡಿದಿರಲ್ವಾ, ಇದೇ ಎರಡು ತಿಂಗಳಿಂದ ಯಾವ ರೀತಿ ಬೆಂಗಳೂರು ಆಟೋ ಚಾಲಕರ ಬಗ್ಗೆ ವರದಿಯಾಗಿತ್ತು ಅಂತ ನೋಡಿದ್ದೀರಾ? ಓಲಾ ಉಬರ್ ಬಗ್ಗೆ ಆಗಲಿ, ಕೆಲವೊಂದು ಎಕ್ಸ್ಟ್ರಾ ಬುಕ್ಕಿಂಗ್ ಬಗ್ಗೆ ಆಗಲಿ, ಮತ್ತೆ ಒಬ್ಬರು ಪ್ಯಾಸೆಂಜರ್ ಜೊತೆ ಅನುಚಿತ ವರ್ತನೆಗಾಗಿ ನೋಡಿದ್ದೀರಾ ತಾನೆ? ನಾನು ಆದಷ್ಟು ಹೇಳೋದು, ನಮ್ಮ ಚಾಲಕರು ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ಕೆಲಸ ತಗೊಳ್ಳಿ. ಅವ್ರಿಗೂ ಭಾಷೆ ಬರಲ್ಲ, ಕಲೀರಿ ಕಲೀರಿ ಅಂತಂದ್ರೆ ಅವ್ರಿಗೂ ಕಷ್ಟ ಆಗುತ್ತೆ. ಯಾಕಂತಂದ್ರೆ ನಾನು ಪ್ರತಿಯೊಬ್ಬ ಪ್ಯಾಸೆಂಜರ್ ಜೊತೆನೂ ನಾನು ಮಾತಾಡ್ತೀನಿ. ಹತ್ತು ಜನ ನನ್ನ ಗಾಡೀಲಿ ಕೂತ್ಕೊಂಡ್ರೆ ಅದರಲ್ಲಿ ಏಳು ಜನ ಹಿಂದಿಯವರೇ ಇರ್ತಾರೆ, ಎಲ್ಲೋ ಇಬ್ರು ಮೂರು ಜನ ಮಾತ್ರ ಕನ್ನಡದವ್ರು ಬರ್ತಾರೆ. ನಾನು ಹೇಳೋದು ಇಷ್ಟೇ, ಆದಷ್ಟು ನಮ್ಮ ಕಡೆಯಿಂದ ನಾವು ಕಲ್ಸೋಂಥ ಪ್ರಯತ್ನ ಮಾಡಿ ನಾವು ಮಾಡೋಣ. ಕಲ್ಸಕ್ಕೆ ನನ್ನ ಜೊತೆ ರೆಡಿ ಇದ್ದೀರಾ ಎಲ್ಲರೂ? ಲರ್ನ್ ಕನ್ನಡ ಆಟೋ ಕನ್ನಡಿಗ, ನಾನೊಬ್ಬನೇ ಅಲ್ಲ ಆಟೋ ಕನ್ನಡಿಗ, ಪ್ರತಿಯೊಬ್ಬರು ಆಟೋದವ್ರು ಯಾರ್ಯಾರು ಇದ್ದೀರೋ ಎಲ್ಲರೂ ಆಟೋ ಕನ್ನಡಿಗರೇ. ನಾನು ಬರೀ ಹೆಸರು ಇಟ್ಕೊಂಡಿದ್ದೀನಿ ಅಷ್ಟೇ, ಪ್ರತಿಯೊಬ್ಬರು ಕೂಡ ಯಾರು ಆಟೋ ಕನ್ನಡಿಗರು. ಇಷ್ಟೇ ನಾನು ಹೇಳಕ್ ಬಯಸೋದು. ಆದಷ್ಟು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಣ. ಯಾಕಂದ್ರೆ ಕನ್ನಡ ಉಳ್ ಉಳ್ದಿರೋದು ಬೆಂಗಳೂರಲ್ಲಿ, ಕನ್ನಡ ಬೆಳೀತಾ ಇರೋದು ಸ್ಪೆಷಲಿ ಯಾರಿಂದ? ಗ್ರೇಟ್ ಮಾತು ಏನಕ್ಕೆ ಹೇಳಿ, ಪ್ರತಿಯೊಬ್ಬ ಆಟೋದವನು ಕನ್ನಡದಲ್ಲೇ ವ್ಯವಹರಿಸ್ತಾನೆ, ಉಳಿದವರೆಲ್ಲ ಬೇರೆ ಬೇರೆ ಭಾಷೆಗೆ ಗೌರವ ಕೊಡ್ತಾರೆ. ಅದು ನಾವು ಕೊಡ್ತೀವಿ ಇಲ್ಲಂತಲ್ಲ, ಆದರೆ ಹೆಚ್ಚಾಗಿ ಬಳಸೋದು ಯಾರು? ನಮ್ಮ ಆಟೋ ಚಾಲಕರು. ಇನ್ನೊಂದು ಇನ್ನೊಂದೇನಪ್ಪ ಅಂತಂದ್ರೆ, ಇವಾಗ ಇದನ್ನ ನಾನು ಮಾಡಿದ್ದೀನಲ್ಲ, ಇದನ್ನ ಬೇರೆಯವರು ಮಾಡ್ಬೋದು, ಪ್ರತಿಯೊಂದು ಚಿಕ್ಕ ಅಂಗಡಿಲೂ ಕೂಡ ಇಡ್ಬೋದು. ಇವಾಗ ಪ್ರತಿಯೊಬ್ಬ ಇಲ್ಲಿ ನಮ್ಮ ಚಾಲಕರಿದ್ದಾರೆ, ಚಾಲಕರ ಬಗ್ಗೆನೇ ಹೇಳ್ಬಿಡ್ತೀನಿ, ಬೇರೆ ಮಾತು ಬೇಡ. ಇವಾಗ ನವೆಂಬರ್ ಒಂದು ಯಾರು ಆಚರಿಸ್ತಾರೆ ಜಾಸ್ತಿ? ಆಟೋ ಚಾಲಕರು. ಇಡೀ ತಿಂಗಳು ನವೆಂಬರ್ ಒಂದನ್ನ ನಾವು ಆಚರಿಸ್ತೀವಿ, ರಾಜ್ಯೋತ್ಸವನ ಇಡೀ ತಿಂಗಳು ಮಾಡ್ತೀವಿ. ಕೆಲವೊಬ್ರು ಏನ್ ಮಾಡ್ತಾರೆ ಹೇಳಿ, ಒಂದನೇ ತಾರೀಕು ಮಾಡ್ಬಿಟ್ಟು ಮರ್ತು ಬಿಡ್ತಾರೆ. ಆದ್ರೆ ನಮ್ಮ ಆಟೋ ಚಾಲಕರು ಯಾವತ್ತೂ ಮರೆಯಲ್ಲ, ಇಡೀ ತಿಂಗಳು ಕೂಡ ರಾಜ್ಯೋತ್ಸವನ ಮಾಡಿದ್ರು ಒಂದು ವರ್ಷ ನಮ್ಮ ಆಟೋ ಚಾಲಕರು ಒಂದು ವರ್ಷ ನೆನ್ಪಿಟ್ಕೋಬೇಕು, ಆ ರೀತಿ ರಾಜ್ಯೋತ್ಸವನ ಮಾಡ್ತಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರು ಎಕ್ಸ್ಪೋನೆಂಟು. ನಾನು ಎಕ್ಸ್ಪೋನೆಂಟ್ ಗಾಡಿನ ಓಡಿಸ್ತಾ ಇರೋದು ಇವಾಗ, ತೊಗೊಂಡು ಎರಡು ತಿಂಗಳಾಯ್ತು. ಏನು ಹೇಳ್ಬೇಕು ನನಗಂಗೂ ಗೊತ್ತಾಗ್ತಾ ಇಲ್ಲ, ಮತ್ತೆ ಆಮೇಲೆ ನೀವು ಪ್ರಮೋಷನ್ ಅನ್ಕೋಬೇಡಿ, ನಾನು ಇರೋದು ಹೇಳ್ತೀನಿ.
ನಿಜ ಹೇಳಿ, ಗಾಡಿ ಬಗ್ಗೆ ಹೆಂಗಿದೆ, ಎಷ್ಟು ನಿಮಿಷಕ್ಕೆ ಚಾರ್ಜ್ ಆಗುತ್ತೆ? ಅದು ಸುಮಾರು ಜನಕ್ಕೆ ಡೌಟ್ ಇದೆ. ವಿಶ್ವದಲ್ಲಿ ಎಲ್ಲೂ ಹದಿನೈದು ನಿಮಿಷಕ್ಕೆ ಚಾರ್ಜ್ ಆಗಲ್ವಂತೆ, ಬೆಂಗಳೂರು ಗಾಡಿ ಆಗುತ್ತೆ ಅಂದರೆ ಹೆಂಗೆ ಅಂತ ಕೇಳ್ತಾ ಇದ್ದಾರೆ.
ನಾನು ಡೈಲಿ ಹದಿನೈದು ನಿಮಿಷದಲ್ಲೇ ಚಾರ್ಜ್ ಮಾಡ್ಕೊಳ್ಳೋದು. ಪ್ರತಿದಿನ ನಾನು ಅಂದರೆ ಇವಾಗ ಆಲ್ಮೋಸ್ಟು ಡೈಲಿ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ನಾನು ಓಡಿಸ್ತೀನಿ. ದಿನಕ್ಕೆ ಎರಡು ಸಾರಿ ಚಾರ್ಜ್ ಮಾಡ್ತೀನಿ. ಹದಿನೈದು ನಿಮಿಷದಲ್ಲೇ ಚಾರ್ಜ್ ಆಗುತ್ತೆ. ಬರೀ ಒಂದು ಟೀ ಕುಡ್ಕೊಂಡು ಬರೋಷ್ಟರಲ್ಲಿ ಗಾಡಿ ಚಾರ್ಜ್ ಆಗಿರುತ್ತೆ. ನಾನು ನಾನು ಡೈಲಿ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಆ ಗಾಡಿ ನಾನು ಹಾಕ್ಕೊಂಡಿರೋದು ಎಲೆಕ್ಟ್ರಿಕ್ ಗಾಡಿ. ಮುಂದೆ ಇನ್ನೂ ನನ್ನ ಕಾನ್ಸೆಪ್ಟ್ಗಳು ಬರೋದಿದ್ದಾವೆ. ಆಟೋ ಕನ್ನಡಿಗ ಅಂತ ಯೂಟ್ಯೂಬಲ್ಲಿ ಮಾಡ್ತಾ ಇದ್ದೀನಿ, ಕಾನ್ಸೆಪ್ಟ್ ಬರೋದಿದೆ. ಅದಕ್ಕೆ ಎಲೆಕ್ಟ್ರಿಕ್ ಗಾಡಿ ಬೇಕಾಗಿತ್ತು. ನಾನು ಎಲ್ಲ ಕಂಪ್ನಿನೂ ಟ್ರೈ ಮಾಡಿದ್ದೀನಿ, ನೋಡಿರ್ಬೋದು ತುಂಬ ಜನ. ಬಜಾಜು ಟ್ರೈ ಮಾಡಿದ್ದೀನಿ, ಮತ್ತು ಅಪೆಸಿಟಿ, ಮೋಂಟ್ರಾ ಎಲ್ಲ ಥರದ ಆಟೋನ ಟ್ರೈ ಮಾಡಿಬಿಟ್ಟು ಈ ಗಾಡಿ ನಾನು ತೊಗೊಂಡಿರೋದು. ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಇದೆ, ಹದಿನೈದು ನಿಮಿಷದಲ್ಲಿ ಚಾರ್ಜು. ಈ ಬೆಂಗಳೂರಲ್ಲಿ ಏನಿಲ್ಲ ಅಂತಂದ್ರೆ ಒಂದು ಐವತ್ತು ಕಡೆ ಸ್ಟೇಷನ್ಗಳಿದ್ದಾವೆ, ಚಾರ್ಜಿಂಗ್ ಸ್ಟೇಷನ್ಗಳು. ಬರೀ ಆ್ಯಪ್ ಇದೆ, ಮೊನ್ನೆ ನಾನು ತೋರಿಸ್ದೆ, ಒಂದು ಆ್ಯಪ್ ಇದೆ, ಸೇಮ್ ಅದೇ ಎಕ್ಸ್ಪೋನೆಂಟ್ ಅಂತಾನೆ ಆ್ಯಪ್ ಇದೆ. ಅದರಲ್ಲಿ ನಿಮ್ಗೆ ತೋರಿಸ್ಬಿಡುತ್ತದು ಎಲ್ಲೆಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳಿದ್ದಾವೆ ಅಂತ. ಇವಾಗ ನಮ್ಮ ಏರಿಯಾ ಕಡೆ ಅಂದರೆ ಜಕ್ಕೂರಲ್ಲಿ ಜಕ್ಕೂರಲ್ಲಿ ಎರಡು ಸ್ಟೇಷನ್ ಇದ್ದಾವೆ. ಬೆಳಿಗ್ಗೆ ಒಂದು ಸರಿ ಚಾರ್ಜ್ ಮಾಡ್ಕೊಂಡ್ಬಿಟ್ಟು ಸುತ್ತಾಡ್ಕೊಂಡು ಇಂದಿರಾನಗರ ಬರ್ತೀನಿ ಒಂದು ಗಂಟೆ ತನಕ. ಮತ್ತೆ ಅಲ್ಲಿ ಚಾರ್ಜ್ ಹಾಕ್ಬಿಟ್ಟು ಊಟಕ್ಕೆ ಹೋಗಿ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗಿರುತ್ತೆ. ವಾಪಸ್ ಬಂದು ಗಾಡಿ ಹತ್ಕೊಂಡು ಡ್ಯೂಟಿ ಮಾಡ್ಕೊಂಡು ಬಂದ್ಬಿಡ್ತೀನಿ ನಾನು. ಆರಾಮಾಗಿ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ, ಟೆನ್ಷನ್ ಇಲ್ಲ. ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ನನ್ನ ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ ನಾನು. ಹದಿನೈದು ನಿಮಿಷದಲ್ಲಿ ಆರಾಮಾಗಿ ಚಾರ್ಜ್ ಆಗೇ ಆಗುತ್ತೆ. ಬೆ ಅದ್ರ ಬೇಕಿದ್ರೆ ಒಂದ್ಸಾರಿ ಇಲ್ಲೇ ನೀವು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೂ ನೋಡ್ಕೋಬೋದು, ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ.
ಇವ್ರ ಕಂಪ್ನಿಯವರು ನಾವು ಹತ್ರ ಮಾತಾಡಿದ್ವಿ, ಈ ಥರ ಚಾಲಕರ ದಿನಾಚರಣೆಗೆ ನೀವು ಸಪೋರ್ಟ್ ಮಾಡಬೇಕು ಅಂದಾಗ ಒಪ್ಕೊಂಡ್ರು. ಆದರೂ ಒಂದು ಕಡೆ ಭಯ ಇತ್ತು, ಸುಮಾರು ಕಂಪ್ನಿಗಳು ಪ್ರಮೋಟ್ ಮಾಡ್ಬೇಕಾದ್ರೆ ನಾವು ಏನಾದ್ರು ತಪ್ಪದಾರಿಗೆ ಹೋಗ್ತೀವಿ ಅಂತ. ನಾನು ಅವಾಗ ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕಿ ನಂಬರ್ ತಗೊಂಡೆ ನಮ್ಮ ಕನ್ನಡಿಗ ಅವ್ರದ್ದು. ಅವಾಗ ನಿಜ ಹೇಳಿ ಅಂದೆ, ಹದಿನೈದು ನಿಮಿಷಕ್ಕೆ ಆಗತ್ತಾ, ಗಾಡಿ ಬೇಕಾದ್ರೆ ಏನೇ ಇದ್ರೂ ರಿಪೇರಿ ಆಗ್ಬೋದು, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ, ಎಲ್ಲ ಗಾಡಿಲೂ ರಿಪೇರಿ ಬಂದೇ ಬರುತ್ತೆ ಹೇಳಿದೆ. ಅವಾಗ ಅವ್ರು ನಿಜವಾಗ್ಲೂ ಮಾಡಿ ಅಣ್ಣ, ಗಾಡಿ ಹದಿನೈದು ನಿಮಿಷಕ್ಕೆ ಚಾರ್ಜ್ ಆಗೋದಿತ್ತು ಕನ್ಫರ್ಮ್ ಅಂತ ಹೇಳಿದ್ರು. ಇವತ್ತು ಆ ಎಕ್ಸ್ಪೆನೆಂಟ್ ಕಮ್ ಎನರ್ಜಿ ಅವರು ಇವತ್ತು ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಆದ್ರಿಂದ ಯಾರ್ಯಾರಿಗೆ ಇಷ್ಟ ಇದೆ ಡೈರೆಕ್ಟ್ ಅವ್ರ ಕಂಪ್ನಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನಾದರೂ ಗಾಡಿ ಎಲೆಕ್ಟ್ರಿಕ್ ಗಾಡಿ ತಗೋಬೇಕು ಇದ್ರೆ ಆ ಗಾಡಿನ ತಗೋಬೋದು ಅಂತೇಳಿ ಈ ವೇದಿಕೆ ಮೇಲೆ ನಾವು ಧೈರ್ಯವಾಗಿ ಹೇಳ್ತಾ ಇದ್ದೀವಿ.
ಇನ್ನೊಂದೇನಂತಂದರೆ ಬೇರೆ ಕಂಪ್ನಿಗಳು, ಇವಾಗ ನಾವು C N G C N G ಗಾಡಿ ನಮಗೆ ಡೈಲಿ ಎಷ್ಟು ಸಿ ಎನ್ ಜಿ ಬೇಕಾಗುತ್ತೆ? ಮುನ್ನೂರೈವತ್ತು ಮಿನಿಮಮ್ ಬೇಕೇ ಬೇಕು. ಇದು ನೂರ ತೊಂಬತ್ತರಲ್ಲಿ ಎಷ್ಟು ಬೇಕಾದರೂ ನಾವು ಗಾಡಿ ಓಡಿಸ್ಬೋದು, ಬರೀ ನೂರ ತೊಂಬತ್ತು.
ಇದು ಪಾಸ್ ಥರ ಇದೆ, ಡೈಲಿ ಪಾಸ್ ಇದೆ, ಮಂತ್ಲಿ ಪಾಸ್ ಇದೆ. ಮಂತ್ಲಿ ಪಾಸ್ ಬಂದ್ಬಿಟ್ಟು ನಾಲ್ಕೂವರೆ ಸಾವಿರ ರೂಪಾಯಿ. ಅದು ಡೈಲಿ ನಮ್ಗೆ ನೂರೈವತ್ತು ರೂಪಾಯಿ ಬೀಳುತ್ತೆ. ನಾನು ಮಂತ್ಲಿ ಪಾಸ್ ಮಾಡಿಸಿದ್ದೀನಿ. ನೀವು ಡೈಲಿ ಪಾಸ್ ಅಂದರೆ ನೀವು ಅಲ್ಲಿ ಹೋದ ತಕ್ಷಣ ಚಾರ್ಜ್ ಮಾಡಿಸ್ಬೇಕು ಅಂದರೆ ನೂರ ತೊಂಬತ್ತು ರೂಪಾಯಿ ಚಾರ್ಜ್ ಆಗುತ್ತೆ.
ನಿಮ್ಗೆ ಏನೇ ಡೌಟ್ ಇದ್ರೆ ನಮ್ಮ ಆಫೀಸ್ಗಳು ಇರ್ತದೆ, ಎಚ್ ಎಸ್ ಆರ್ ಎಲ್ ಅವ್ರ ಕಚೇರಿ ಇದೆ. ಯಾಕೆಂದ್ರೆ ನೀವು ಅನುಭವ ಮಾಡಿ ಸರ್ಚ್ ಮಾಡಿ, ಕನ್ನಡಿಗರು ಅಷ್ಟೇ, ಇದೇನು ಇವತ್ತೇ ಅಲ್ಲ, ಅವರು ಸರ್ಚ್ ಮಾಡಿ ತಗೊಂಡಿದ್ದು. ಅಷ್ಟು ಗಾಡೀಲಿ ಈ ಗಾಡಿ ಚೆನ್ನಾಗಿದೆ ಅಂತೇಳಿ ಒಂದು ವೇದಿಕೆ ಮೇಲೆ ಹೇಳ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಆ ಗಾಡಿ ಓಡಿಸಿದ್ರೆ ಮಾತ್ರ ಹೇಳೋಕ್ಕಾಗೋದು. ನಿಜವಾಗ್ಲೂ ಎಕ್ಸ್ಪೆಂಡ್ ಎನರ್ಜಿ ನಮ್ಮ ಬೆಂಗಳೂರು ಕಂಪ್ನಿಯವರಿಗೆ ನಾವು ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ, ನೀವು ದೊಡ್ಡ ಮಟ್ಟಕ್ಕೆ ಈ ಕಂಪ್ನಿ ಗಾಡಿ ಎಲ್ಲ ಕಡೆ ಬೆಂಗಳೂರಿನಲ್ಲಿ ಸೇಲ್ ಆಗಲಿ ಅನ್ನೋದು ನಮ್ಮ ಆಟೋ ಚಾಲಕರ ಪರವಾಗಿ ಇವ್ರಿಗೆ ಏನು ಸೇವ್ ಆಗ್ತಾ ಇದೆ ನಮ್ಮ ಕನ್ನಡಿಗವ್ರಿಗೆ, ಅದೇ ರೀತಿ ನಮ್ಮೆಲ್ಲ ಚಾಲಕರಿಗೂ ಉಳಿತಾಯ ಆಗಲಿ ಅಂತ ಹೇಳಿ ಈ ಮೂಲಕ ಆಶಿಸ್ತಾ ಇದ್ದೀನಿ. ಧನ್ಯವಾದ ನಮ್ಮ ಕನ್ನಡಿಗ ಅವ್ರಿಗೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಆಟೋ ಕನ್ನಡಿಗ ಅವ್ರಿಗೆ ಏನು ಕನ್ನಡಿಗರ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಮೂಡ್ತಾ ಇತ್ತು ಆಟೋ ಚಾಲಕರ ಬಗ್ಗೆ ಬೇರೆ ಭಾಷೆಯವರು, ಅದನ್ನ ಹೋಗ್ಲಾಡಿಸಿಕ್ಕೋಸ್ಕರ ಎಲ್ಲ ಪ್ರಯಾಣಿಕರಿಗೆ ಕನ್ನಡ ಕಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಜೋರು ನೀವ್ ಎದ್ ನಿಂತು ಚಪ್ಪಾಳೆ ಹೊಡೆದ್ರು ತಪ್ಪಿಲ್ಲ. ರಾಜ್ಯೋತ್ಸವ ದಿನ ನಾವು ನಮ್ಮ ಕನ್ನಡಿಗರಿಗೆ ಒಂದು ಚಿನ್ನದ ಪದಕ ಅವಾರ್ಡ್ನ ಇವತ್ತು ನೀಡ್ತಾ ಇದೀವಿ. ಇವತ್ತು ಅವರು ಪಡೀಲಿಕ್ಕೆ ಅರ್ಹರಿದ್ದಾರೆ. ಯಾಕೆಂದ್ರೆ ಕನ್ನಡದ ಭುವನೇಶ್ವರಿಯ ಕೆಲಸ ಮಾಡ್ಲಿಕ್ಕೆ ಯಾರೇ ಬಂದ್ರು ನಾವು ಅವ್ರಿಗೆಲ್ಲ ಬೆಂತಟ್ಟೋ ಕೆಲಸ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.